ನಮ್ಮ ಕಾರ್ಯಕರ್ತರು ನಡೆಸಿದ್ದಾರೆ ಮತ್ತು ಒಂದು ಶಾಂತ ರೀತಿಯಾಗಿ ಮತದಾನವನ್ನು ಕೊಟ್ಟಿದ್ದಾರೆ. ನಮಗೆ ಒಳ್ಳೆ ವಾತಾವರಣ ಸಿಗ್ತಾ ಇದೆ. ನಮ್ ಡಬಲ್ ಡಿಜಿಟ್ ಈ ಒಂದು ನಂಬರ್ ಅಲ್ಲಿ ಎಲೆಕ್ಷನ್ ನಮ್ಗೆ ಸಿಗ್ತದೆ ಅನ್ನೋ ಸಂಪೂರ್ಣ ಆತ್ಮವಿಶ್ವಾಸ ನನಗಿದೆ. ಅದೇ ಬೇರೆ ಇದೇ ಬೇರಪ್ಪ, ಎರಡು ಮಿಕ್ಸ್ ಮಾಡಿ.
Sir, is it because lower voter turnout in urban spaces?
I don't want to tell whether we doesn't know whether it is lower or this one.
Sir, ಈಗ ಇಲ್ಲಿ 17,000 ಕೋಟಿ ನೀವು ಕೇಳಿದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ಬಹುಶಃ ಹೋಗಿ ಅಂತ ಕೇಂದ್ರ ಸರ್ಕಾರ ಕೊಡ್ತದೆ ಅನ್ನೋ ಅನುಮಾನ. ರಾಜ್ಯದ ಪರವಾಗಿ ಕೂಡ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. 3,000 ಕೋಟಿ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಮತ್ತೆ ನೀವು ಕೋರ್ಟ್ಗೆ ಇದ್ರೆ ಏನಾದ್ರು ಕೂಡ
ಖಂಡಿತ ನಮ್ಮ ಇದು ಹೋರಾಟ ಮುಂದುವರಿತೈತ್ರಿ. ಈಗ ಇದು ಕೊಟ್ಟ ತಕ್ಷಣ ನಾವೇನು ಅವ್ರ ಭಿಕ್ಷೆ ಕೊಡಕ್ ಹೋಗಿದ್ದೀವ? ನಮ್ಗೆ ಭಿಕ್ಷೆ ಏನ್ ಬೇಡ. ನಮ್ಗೆ ಯಾರ ಬಗ್ಗೆ ಏನು ಅನುಕಂಪ, ಯಾರಾದ್ರೂ ನಮ್ಗೆ ಅನುಕಂಪ ಬೇಡ. ನಮ್ಮ ಹಕ್ಕು, it is the right. ನಿಮ್ಮ ಹಕ್ಕಿದೆ, ನಿಮ್ಮ ಧ್ವನಿ, ನಿಮ್ಮ ನೋವು ಕೇಂದ್ರ ಸರ್ಕಾರದ ಡ್ಯೂಟಿ ಇದೆ. ನಾವು ಕೊಡೋದು ನಾವು ನಿಮ್ಗೆ ಕಾಪಾಡಲಿಲ್ವಾ? ನೀರಿಲ್ಲ ನೀರಿಲ್ಲ ಟ್ಯಾಂಕರ್ ಎಲ್ಲ ನಿಂತ ಹೇಳ್ತಿದ್ರು. ನೀವೆಲ್ಲ ಸ್ನಾನ ಮಾಡ್ಕೊಳ್ಳೆ ಬರಲಿಲ್ವಾ? ಇವತ್ತು ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಕೂತಿದ್ದೀರಾ.
ಈಗ ಆರ್ ಅಶೋಕ್ ಅವರು
14 ಸ್ಥಾನಗಳಲ್ಲಿ ನಾವು 12 ಸ್ಥಾನ ಗೆಲ್ತೀವಿ.
ಯಾರು? ಹೌದಾ? ಕುಮಾರಸ್ವಾಮಿ, ಬಹಳ ಸಂತೋಷ.
ಸರ್, ಆರ್ ಅಶೋಕ್ ಅವರು ಗ್ರಾಮಾಂತರದಲ್ಲಿ ನಾವು ಗೆದ್ತೀವಿ, ಯಾಕಂದ್ರೆ ಮುಖ್ಯಮಂತ್ರಿ Siddaramaiah ಅವರು ಡಿಕೆ ಬ್ರದರ್ಸ್ ಅವರು ಸೋಲ್ಸಕ್ಕೆ ತಂತ್ರ ಹೆಣೆದಿದ್ದಾರೆ ಅಂತ ಹೇಳಿದ್ದಾರೆ.
ಆಹಾ, ಅಲ್ಲೋಗಿ ಹಾಸನ ಕೇಳಬೇಕಾಯ್ತು ಅವ್ರ ತಂತ್ರನ. ದೇವೇಗೌಡರು ಪಾರ್ಟಿ ಲೀಡರ್, ಅವರು ಇದೆಲ್ಲ ಈ ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಹಾಸನದು ಮಂಡ್ಯದಲ್ಲಿ ಏನ್ ಹೇಳಿದ್ರು?
ಮೋಸ ಮಾಡೋದು.
ಏನ್ ಹೇಳಿದ್ರು?
ಬಿಜೆಪಿ ಮೋಸ ಮಾಡೋದು.
ಬಿಜೆಪಿ ನಮ್ಗೆ ಧರ್ಮ ಪಾಲನೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಯಾರ ಬಗ್ಗೆ? ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ, ಆಮೇಲೆ ಅಲ್ಲಿ ಸಿಟ್ಟಿಂಗ್ MLAs ಬಗ್ಗೆ. ಅವ್ರು ಮಾತಾಡೋದ್ ಬಗ್ಗೆ ಅವ್ರ ಮಾತು ಮುಖ್ಯನಾ, ಅಶೋಕನ್ ಮಾತು ಮುಖ್ಯ? ಪಾರ್ಟ್ನರ್ ಹೇಳಿದ್ದಾರೆ, ನೀವು ವಿರೋಧ ಪಾರ್ಟಿ ಮಾತಾಡ್ತಾ ಇದ್ದೀರ, ಅವ್ರ ಪಾರ್ಟಿ ಪಾರ್ಟಿ ಮಾತಾಡ್ತಾರೆ.
ನಿಮ್ಮ ಸಂಪರ್ಕದಲ್ಲಿದ್ದಾರೆ
ನನ್ನ ಸಂಪರ್ಕ, ಅವರು ಸರ್ವ ಸಂಪರ್ಕದಲ್ಲಿದ್ದಾರೆ, ನನಗೆ ಗೊತ್ತಿಲ್ಲ. ಅವರು ನೀವು ಹೇಳ್ತಾ ಇರೋದು ಅವ್ರು ದೇವೇಗೌಡರು ಹೇಳ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ.
ಭವಿಷ್ಯ ಹೇಳಿ ಸರ್, ಜೆಡಿಎಸ್ ಪಕ್ಷದ 3 ಸೀಟು ಕೂಡ ಸೋಲುತ್ತೆ ಅಂತ.
ಮೂರಲ್ಲ ನಾಲ್ಕು.
ಗ್ರಾಮಾಂತರ.
Congress
ಎಷ್ಟು ಸ್ಥಾನ ಬರುತ್ತೆ ಸರ್ ನಿಮ್ಮ ನಿಖರ?
ಹೇಳಿದೀನಿ, ಫಸ್ಟ್ ಈ ಬರಗಾಲ ಬರಲಿ, ಎರಡನೇದು ಅವ್ರ ಪಾರ್ಟಿಯವರು ಅವ್ರಿಗೆ ಮೋಸ ಮಾಡೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಅದು ಎಲ್ಲೂ ನಡೆದಿದೆ. ಎಲ್ಲಿ ಇದನ್ನು ನಮ್ಮ ಬೆಂಗಳೂರು ರೂರಲ್ಲೂ ಅವ್ರ ಪಾರ್ಟಿಯವರು ಮೋಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ.
ಸರ್, ನಿಮ್ಮ ಸರ್, ಇದೇ ದೇವೇಗೌಡರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, Dk shivakumar ಅಧಿಕಾರ ಹಸ್ತಾಂತರ ಮಾಡಲ್ಲ Siddaramaiah, ನಮ್ಗೆ ಗೊತ್ತಿದೆ ಅಂತ.
ಇಲ್ಲಿ ಅವ್ರು ನಮ್ದು ಲೆಕ್ಕಾಚಾರ. ಈಗ ನೀನ್ ಫಸ್ಟ್ ಇದನ್ನ ಕೇಳಕ್ಕೆಲ್ಲ ಮುಂಚಿತವಾಗಿ ನಿನ್ನೆ ರಾತ್ರಿ ಫಸ್ಟ್ ಟೈಮ್ ನಾನು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಿರ್ಲಿಲ್ಲ. ಈಗ ನಾನು ನೋಡಿದೆ, ನೀವ್ಯಾರು ಟಿವಿ ಹಾಕ್ತಿರ್ಲಿಲ್ಲ. Siddaramaiah ನವರು ವಿಚಾರ ಅಲ್ಲಿ, ನನ್ನ ವಿಚಾರ ಅಲ್ಲಿ, ಯಡಿಯೂರಪ್ಪ ಹೇಳಿದ ವಿಚಾರ, ಕುಮಾರಸ್ವಾಮಿ ಹೇಳಿದ ವಿಚಾರ, ದೇವೇಗೌಡರು ಹೇಳಿದ ವಿಚಾರ, ಶೋಭಕ್ಕನ್ ಕಳಿಸಿದ್ರಿಂದ ಹಿಡಿದು ಅವ್ರ ಮನೆ ಅಲ್ಲಿನೇ ಕೊಡ್ತೀನಿ ಅಂತ ಕೊಡ್ತೀನಿ ಅಂತ ಹೇಳಿದ್ರಿಂದ ಇದೆಲ್ಲ ಗೊತ್ತಾಯ್ತು. ಅದನ್ನ ಯಾಕೆ ನೀ ಹಾಕ್ತಾ ಇಲ್ಲ? ಟಿವಿ ತೋರಿಸ್ತಾ ಡೈಲಾಗ್.
ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿ.